ಕನ್ನಡಿಗರೇ, ತಮಗೆಲ್ಲ ಸ್ವಾಗತ SLV Kiran YouTube ಚಾನಲ್ಗೆ. ವೀಕ್ಷಕರೇ, ತಮಗೆಲ್ಲ ಈ ದಿನ ಅರಸೀಕೆರೆ ತಾಲೂಕಿನ ಮಾಡಾಳು ಕ್ಷೇತ್ರದಲ್ಲಿ ನೆಲೆಸಿರುವ ತುಂಬಾ ಅದ್ಭುತ ಶಕ್ತಿ ಮಹಿಮೆ ಇರುವ ಶ್ರೀ ಸ್ವರ್ಣ ಗೌರಮ್ಮ ತಾಯಿಯವರ ದರ್ಶನ ಮಾಡಿಸ್ತೀನಿ, ಬನ್ನಿ. ಸ್ನೇಹಿತರೆ, ಈ ತಾಯಿಯ ದರ್ಶನ ಮಾಡೋಕ್ಕೆ ಲಕ್ಷಾಂತರ ಜನ ಬರ್ತಾರೆ. ಬೇರೆ ಬೇರೆ ಊರುಗಳಿಂದ ಬರ್ತಾರೆ, ಹೊರ ರಾಜ್ಯಗಳಿಂದ ಬರ್ತಾರೆ. ತುಂಬಾ ಅದ್ಭುತ ಶಕ್ತಿ ಮಹಿಮೆ ಇದೆ. ನೋಡಿ, ತಾಯಿ ಎಷ್ಟು ಅದ್ಭುತವಾಗಿ ಕಾಣುತ್ತಿದೆ. ತುಂಬ ಜನ ಬಂದಿದ್ದಾರೆ ವೀಕ್ಷಕರೇ. ಆದರೂ ಪರವಾಗಿಲ್ಲ, ಒಂದು ವಿಡಿಯೋ ಮಾಡಿ ತಮಗೆಲ್ಲ ತೋರ್ಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ವೀಕ್ಷಕರೇ, ನೋಡಿ ಗರ್ಭಗುಡಿಯ ದೃಶ್ಯ. ತಾಯಿ ಗೌರಮ್ಮ ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ವೀಕ್ಷಕರೇ, ನೋಡಿ, ಭಕ್ತರು ಕರ್ಪೂರ ಹಚ್ಚಿದ್ದಾರೆ, ಲಕ್ಷಾಂತರ ರೂಪಾಯಿ ಕರ್ಪೂರ ಹಚ್ಚುತ್ತಾರೆ. ಯಾವ ರೀತಿ ಕಾಣ್ತಾ ಇದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.